varthur santhosh ನಿಜವಾಗ್ಲೂ ಕೂಡ varthur santhosh ಅವರು ಅಂದಿದ ತಕ್ಷಣನೇ ಇಲ್ಲಿ ಫಸ್ಟ್ ನೆನಪಾಗದೆ ಬಿಗ್ ಬಾಸು ಅವ್ರದ್ದು ಫೇಮಸ್ ಡೈಲಾಗು. ನಿಜವಾಗ್ಲೂ ಕೂಡ ಇಲ್ಲಿ ಅವರೊಂದು ಡೈಲಾಗ್ ಹೊಡೆದ್ರೆ ಅದಕ್ಕೆ ಅರ್ಥ ಅಂತೂ ಸಖತ್ತಾಗಿರುತ್ತೆ, ಪಂಚಿಗಂತೂ ಎಕ್ಸಲೆಂಟ್ ಆಗಿರುತ್ತೆ, ಮತ್ತು ಬೇರೆ ಲೆವೆಲ್ ಆಗೇ ಇಲ್ಲಿ ಅವರು ಹೇಳ್ತಾರೆ. ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಇಲ್ಲಿ ನಮ್ಮಪ್ಪನಿಗೆ ನಾನೇ ಹುಟ್ಟಿರೋದು, ಬೇರೆ ಯಾರಾದರೂ ಇಲ್ಲಿ ಹುಟ್ಟಿದ್ರೆ ಬಂದು ಮಾತಾಡ್ರಿ ಅನ್ನೋ ಡೈಲಾಗು ಎಷ್ಟು ಫೇಮಸ್ ಆಗಿತ್ತು ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಸದ್ಯ ಈಗ ಅವರೊಂದು ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತು, ಒಂದು ಇಂಟರ್ವ್ಯೂ ತೊಗೊಂಡಾಗ ಹಲವಾರು ಪ್ರಶ್ನೆಗಳು ಕೂಡ ಕೇಳ್ತಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತಿರೋ ವಿಚಾರಣೆ. ಈಗ ಅವ್ರು ಎರಡನೇ ಮದುವೆ ಬಗ್ಗೆ ಇಲ್ಲಿ ಒಂದು ಕ್ವಶನ್ ಕೂಡ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ನೇರವಾಗಿ ಇಲ್ಲಿ varthur santhosh ಅವರು ಉತ್ತರ ಕೊಟ್ಟಿದ್ದಾರೆ. varthur santhosh ಅವರು ಹೇಳಿದ್ದಾರೆ, ಆಲ್ಮೋಸ್ಟ್ ನಿಮಗೆ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅವ್ರ ಮದುವೆ ಬಗ್ಗೆ ಸಿಕ್ಕಾಪಟ್ಟೆ ಮಾತುಕತೆ ನಡೀತಾ ಇರುತ್ತೆ. ಅವ್ರು ಇವ್ರನ್ನ ಮದುವೆ ಆಗ್ಬೋದು ಅಥವಾ ಯಾರನ್ನ ಮದುವೆ ಆಗ್ತಾರೋ ಅಂತಂದ್ಬಿಟ್ಟು ಕಾಯ್ತಿದ್ದಾರೆ. ಬಟ್ ಮದುವೆ ಆಗ್ತೀನಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಇನ್ನಿಲ್ಲಿ varthur santhosh ಅವರು ಲವ್ ಮ್ಯಾರೇಜ್ ಆಗ್ತಾರಾ ಅಥವಾ ಅರೇಂಜ್ ಮ್ಯಾರೇಜ್ ಆಗ್ತಾರಾ ಅಂತಂದಾಗ ಕೂಡ ಇಲ್ಲಿ ಮಾತುಕತೆಗಳು ನಡೀತದೆ. ಆದರೆ ಇಲ್ಲಿ ಮದುವೆ ಆಗೋದಂತೂ ಕನ್ಫರ್ಮ್ ಅಂತಂದ್ಬಿಟ್ಟು ಗೊತ್ತಾಗಿದೆ. ಮದುವೆ ಊಟ ಅಂತೂ ಫಿಕ್ಸ್, ಬಟ್ ಆದರೆ ಹುಡುಗಿ ಯಾರು ಅಂತಂದ್ಬಿಟ್ಟು ಇನ್ನೂ ಕೂಡ ಗೊತ್ತಾಗಿಲ್ಲ. ಇದ್ರ ಬಗ್ಗೆ ಇಲ್ಲಿ ವಿಡಿಯೋಗಳು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾನಿಲ್ಲಿ ಎರಡನೇ ಮದುವೆ ಆಗ್ತಿದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದಾರೆ. ಯಾರು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ನನ್ನ ಎರಡನೇ ಮದುವೆ ಬಗ್ಗೆ ಹಲವಾರು ಜನ ಇಲ್ಲಿ ಮಾತಾಡ್ತಿದ್ದಾರೆ, ವಿಡಿಯೋ ಕೂಡ ಮಾಡ್ತಿದ್ದಾರೆ. ಹೌದು ಸ್ವಾಮಿ, ಈಗ 5 ವರ್ಷ ಆಯಿತು. ನನ್ನ ಮೊದಲನೇ ಹೆಂಡತಿ ನಮ್ಮನೆಯಿಂದ ಹೋಗಿ 5 ವರ್ಷ ಆಗೋಗಿದೆ. ಅವಳು ಬದುಕಿದಾಳೋ ಸತ್ತಿದಾಳೋ ನನಗಂತೂ ಗೊತ್ತಿಲ್ಲ. ಒಂದು ವ್ಯಕ್ತಿ ಯಾರಾದರೂ ಮದುವೆಯಾಗಿ 5 ವರ್ಷ ಸುಮ್ಮನೆ ಇರ್ತಾನ? ಎಲ್ಲಾದರೂ ನೀವೇನಾದರೂ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ? ಕಾನೂನೇ ಇದೆ. 2 ವರ್ಷ ಆದರೂ ಈಗ ಆಲ್ಮೋಸ್ಟ್ ಒಂದು ಕೂಡ ರಿಲೇಷನ್ಶಿಪ್ ಇಲ್ಲ ಅಂದರೆ ಇಲ್ಲಿ ನನ್ನ ಅವಳ ಸಂಬಂಧಕ್ಕೆ ಯಾವ ಬೆಲೆನೂ ಇಲ್ಲ ಅನ್ನೋ ರೀತಿ ಇಲ್ಲಿ varthur santhosh ಅವರು ಖಡಕ್ಕಾಗಿ ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಆಲ್ಮೋಸ್ಟ್ 5 ವರ್ಷ ಆಗಿದೆ ಮನೆ ಬಿಟ್ಟು ಹೋಗ್ಬಿಟ್ಟು ಅಂತಂದ್ಬಿಟ್ಟು ಇಲ್ಲಿ varthur santhosh ಅವ್ರು ಹೇಳಿದ್ದಾರೆ. ಮತ್ತೆ ಅವರಿಬ್ಬರ ಮಧ್ಯೆ ಯಾವುದೇ ಒಂದು ಫೋನ್ ಕಾಲ್ ಆಗಲಿ, ಮೆಸೇಜ್ ಆಗಲಿ, ಯಾವುದೇ ಒಂದು ನೆಟ್ವರ್ಕ್ ಕೂಡ ಇಲ್ಲ, ಯಾವುದೇ ಒಂದು ಸಂಬಂಧ ಕೂಡ ಇಲ್ಲ ಅಂತಂದ್ಬಿಟ್ಟು ಈಗ varthur santhosh ಅವರು ಹೇಳಿದ್ದಾರೆ. ಆಲ್ಮೋಸ್ಟ್ ಈಗ ಅವರು ಮದುವೆಗೂ ಕೂಡ ರೆಡಿ ಆಗಿದ್ದಾರೆ. ಹುಡುಗಿ ಯಾರು ಅಂತಂದ್ಬಿಟ್ಟು ಇನ್ನೂ ಕೂಡ ಗೊತ್ತಾಗಿಲ್ಲ, ಬಟ್ ಮದುವೆ ಊಟ ಅಂತೂ ಫಿಕ್ಸ್ ಆಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.